ಜಗಪತಿ, ಇಂದು ನಮ್ಮ PSI ಸತ್ಕಾರ ಸಮಾರಂಭದೊಂದಿಗೆ ಕೆಡವಬೇಕಾಗಿದೆಯಲ್ಲ ಕೆಲವೊಂದು ಪ್ರಾಣಿಗಳನ್ನು.
ಏಕೆ ಆಮೇಲೆ ಮೊದಲು ಪಾರ್ಟಿ ಶುರುವಾಗಲ್ರಿ, ಪಾರ್ಟಿ.
ಹಾ ಜಗನ್ನಾಥ್, ಈ ಪಾರ್ಟಿಗೆ ತಕ್ಕಂತೆ ಕುಣಿಯಲು ಒಂದು ಹೆಣ್ಣು ಬೇಕಲ್ಲ.
<laughs> ಬರ್ತಾಳೆ ಬರ್ತಾಳೆ ಬರ್ತಾಳೆ. ಓ ಮೇಡಮ್, ಬನ್ನಿ ಬನ್ನಿ, ಬಂದೇ ಬಿಟ್ಲು. ಬರ್ತಾಳೆ ಬರ್ತಾಳೆ.
ಲೈಲ್ಯಾಂಡು ಗಾಡಿ ಹತ್ತಿ ಬಂತೊಂದು ಕಲಾಕೃತಿ, ಸರ್ವಾಂಗ ನರಮೈತಿ, ಸೌಂದರ್ಯ ಗರಮೈತಿ, ಹೈ ಕ್ಲಾಸು ಹಂಸ ನಡಿಗೆ ಹಂಗಂಡೆ ವಂಶ ಬೆಳಗಿ, ಸುತ್ತಳತಿ ಮೊಸರು ಗಡಿಗೆ ಸವಿನಂತಿ ಕೇಳ ಸೊಂಟ ಸುಮಕ ಯಾಕ ಬಿಡತಿ, ಯಾಕ ಬಿಡತಿ?
Shake it, Pushpavati. Shake it, Pushpavati. Shake it, Pushpavati.
ನಿಮ್ಮ ನಾಟಕ ಬಂಧನಿ ಭಾವ, ನನ್ನ ಶಿಷ್ಟರ ನೀವ. ಯಾಕ ತಾಯಿ ಕಂದಿರಿ, ಅದ್ಯಾಕ ನಿಂತ ಮಾಡ್ರಿ, ಇಷ್ಟು ಕೊಟ್ರಿ ಒಂದ ಸರ್ತಿ, ಒಂದ ಸರ್ತಿ.
Take it, Pushpavati. Take it, Pushpavati. Take it, Pushpavati.
ಆ ಟೈಪು ಆಹ್ವಾನ ಕೊಡಬ್ಯಾಡ್ರಿ, ನಮಗ ಏರ್ತೈತಿ ಧಡಕನ್ನು. ನಮದು ಏನ ಇದ್ರು ಮನೆ ಊಟ, ತಿನ್ನಂಗಿಲ್ಲ ಹೊರಗ ಗುಲ್ಕನ್ನು. ಎಸ್ ಅಂದ್ರು ತ್ರಾಸಕತಿ, ನೋ ಅಂದ್ರು ತ್ರಾಸಕತಿ, ಬ್ಯಾಕು ಬಳುಕು ಯಾಕೆ ಬಿಡ್ತಿ, ಯಾಕೆ ಬಿಡ್ತಿ?
Shake it, Pushpavati. Shake it, Pushpavati. Shake it, Pushpavati.
ಬುಲ್ಬುಲ್ಲು ಬರ್ತಾಳ, ಬಾಯ್ ತುಂಬ ಬೈತಾಳ, ನಿಂಗೆರಡು ಬಿಡ್ತಾಳ, ನನ್ನೆಳ್ಕೊಂಡು ಹೋಗ್ತಾಳ. ಎದೆ ಹತ್ರ ಯಾಕೆ ಬರ್ತಿ, ಲೇದಿಸುರ ಯಾಕೆ ಬಿಡ್ತಿ, ತಲೆ ಹತ್ರ ಯಾಕೆ ಜಿಗಿತಿ, ಕಿವಿ ಹತ್ರ ಯಾಕೆ ನಗತಿ, ಬಾಡಿ ಬಳಕು ಯಾಕೆ ಬಿಡ್ತಿ, ಯಾಕೆ ಬಿಡ್ತಿ?
Shake it, Pushpavati. Shake it, ಪುಷ್ಪವತಿ, ಶೇಖ್ ಪುಷ್ಪವತಿ.
ಏ ಜಗನ್ನಾಥ್, ಜಗಪತಿ, ಈಗ ನೀವೆಲ್ಲೇ ಅಡಗಿಕೊಂಡು ಕುಳಿತರು ಈ ವೀರಾದಿ ವೀರರು ನಿಮ್ಮನ್ನು ಬಿಡಲಾರರು. ಪುನಃ ಪುನಃ ನಿಮ್ಮ ತಾಯಿಯ ಒಡಲನ್ನೇ ಸೇರಿದರು. ಆ ಒಡಲಿಂದ ಹೊರಗೆಳೆದು ನಿಮ್ಮ ಸ್ಥಿರ ಹರಿಯಲು ಬಂದಿದ್ದೇವೆ. ನೆನಪಿಸಿಕೊಳ್ಳಿ ನಿಮ್ಮ ನಿಮ್ಮ ಮನೆಯ ದೇವರನ್ನು.
ನನ್ನಲ್ಲಿಗೆ ಬಂದು ಈ ರೀತಿ ಸೊಕ್ಕಿನಿಂದ ಮಾತನಾಡುವ ನೀನಾರದೆ?
ಜಗನ್ನಾಥ್, ನಿಮ್ಮ ಕೈವಾಡದಿಂದ ಸತ್ತು ಹೋದ ಆ ಸಂತೋಷನ ಮಕ್ಕಳಾದ ಶೇಖರ, ಚಕ್ರಪಾಣಿ ಎಂಬ ಕಾಲು ಕೆದರಿದ ಹುಲಿಗಳು.
ಕಾಲು ಕೆದರಿದ ಹುಲಿ ಏ ಶೇಖರ, ನನ್ನ ಅಪ್ಪಣೆ ಇಲ್ಲದೆ ನಿಮ್ಮನ್ನಾರು ಒಳಗೆ ಬಿಟ್ಟವರು?
ಜಗನ್ನಾಥ್,
ನಾನು
ಇಂದುಮತಿ, ನೀನು?
ನಾನು ಇಂದುಮತಿ ಅಲ್ಲ. ನಿನ್ನ ಕೈವಾಡದಿಂದ ಸತ್ತು ಹೋದ್ನಲ್ಲ ಶ್ರೀರಾಮ್, ಅವನ ಮಗಳು ಲಕ್ಷ್ಮಿ.
ಇದೆಲ್ಲವೂ ಸುಳ್ಳು.
ಲೇ ಕಳ್ಳ, 25 ವರ್ಷಗಳಿಂದ ನಿನ್ನೆದುರಿಗೆ ಗುಂಡಾಗಿರಿ ಮಾಡಿರುವ ನನ್ನೆದುರು ಬೊಗಳಬೇಡ ನೀನಿಂತ ಸುಳ್ಳನ್ನು. ನೀನು ಹೀಗೆ ಮಾತನಾಡುತ್ತೆಂದೇ ಅಂದು ನಿನಗೂ ಜಗನ್ನಾಥನಿಗೂ ಕದನ ಹಚ್ಚಿ, ಗೌಡನಿಗೂ ಕದನ ಹಚ್ಚಿ ನೀನು ಮಾತನಾಡಿದ್ದೆಲ್ಲ ಕ್ಯಾಸೆಟ್ ರೆಡಿ ಮಾಡಿಕೊಂಡು ಟೇಪ್ ತಂದಿದ್ದೇನೆ. ಅದೆಲ್ಲ ನಿಜವೆಂದು ಬೊಗಳಿ ಹೊಗಳುವೆಯೋ ನೀನಿಲ್ಲ ಈ ಕೈಲಾಸದಿಂದ, ಈ ಭೂಲೋಕದಿಂದ ಕೈಲಾಸಕ್ಕೆ ಟ್ರಾನ್ಸ್ಫರ್ ಮಾಡಿಬಿಡಲು.
ಮಾಡುತ್ತೇನೆ ಅಂತ ಹೇಳುವ ಸಮಯ ಇದಲ್ಲಣ್ಣ. ಜಗನ್ನಾಥ್, ಈ ಜಗಪತಿ ಮಾಡಿದ ಒಂದೊಂದು ಕುತಂತ್ರಗಳು ನೆನಪಾಗಿ ಉರಿ ಹತ್ತಿನ ಸೇಡಿನ ಜ್ವಾಲೆ ಬರುವಂತೆ ಬರುತ್ತಿವೆ ಎಂದಾಗ ಏನು ವಿಚಾರಿಸದೆ ಇವನ ಕತೆ ಮುಗಿಸುವುದೇ ನನ್ನ ಗುರಿ.
ಈಗ ಸಹಿಸಿಕೋ ಈ ಹುಲಿಯ ಗರ್ಜನೆಯನ್ನು.
ಅಮ್ಮ ಎಲ್ಲಿದ್ದಾಳಲೇ ನಿಮ್ಮಮ್ಮ? ಅಂದು ನನ್ನ ತಂದೆಯನ್ನು ಕೊಂದ ರೀತಿಯು ಹೀಗೆ ಅಲ್ಲವೇ? ಅನುಭವಿಸು ಮಗನೇ, ಅನುಭವಿಸು.
ಏ ತಮ್ಮ, ಹೊಡಿಬಾಡ್ರಿ ಅಪ್ಪ, ನನ್ನ ಮಗಳು ಪರದೇಶಿ ಆಗ್ತಾಳ, ಹೊಡಿಬಾಡ್ರಿಪ್ಪ, ಒಂದ್ ಸ್ವಲ್ಪ ನಮ್ಮನ್ನ ಕಾಪಾಡ್ರಪ್ಪ ತಂದೆ.
ಪರದೇಶಿ ಆಗ್ತವನಲೇ ಬೇಬರ್ಸಿ. ಇಲ್ಲಿ ಅವರಿಗೆ ಅದೆಷ್ಟು ಮಂದಿ ರಂಡೆಯನ್ನು ಮಾಡಿ ಪರದೇಶಿ ಮಾಡಿಲ್ಲ, ಎಷ್ಟು ಮಂದಿ ತಾಳಿ ಹರಿಸಿಲ್ಲ, ಎಷ್ಟು ಮಂದಿ ಕೊಲೆ ಮಾಡಿಸಿಲ್ಲ. ಇದಕ್ಕೆಲ್ಲ ನನ್ನ ವಂಶ ಬಂಡಾಯ ಬೆದ್ದು ನನ್ನ ವಂಶ ಮುಳುಗಬೇಕಾದರೆ ಇದಕ್ಕೆ ನಿನ್ನ ಪ್ರಾಣೇ ಕಾರಣೆ. ಅನುಭವಿಸು ಮಗನೇ, ಅನುಭವಿಸು.
ಯಪ್ಪ ಯಮರಾಜ ಸಾಹೇಬ್ರ, ತಡೀರಿ, ಒ ಮರಿ ಸಾಯಿಸ್ಬೇಡ್ರಿ ಯಪ್ಪ. ಅಲ್ಲ, ನನ್ನ ಮಗಳು ಪರದೇಶಿ ಆಗ್ತಾಳ.
ಬದುಕಿಕೋ ಹಾಗಾದರೆ.
ಶೇಖರ, ಲಕ್ಷ್ಮಿ, ಇನ್ನು ಮುಂದೆ ನಮ್ಮ ಪ್ರಯಾಣ ಆ ಜಿತೇಂದ್ರ ಗೌಡನ ಸಾವಿನ ಮನೆಯತ್ತ. ನಡೆಯಿರಿ, ಹೋಗೋಣ.
ಬಾ, ಆಯ್ತಣ್ಣ, ಹೋಗೋಣ.